Hi hello welcome to my YouTube channel Bhagyasiddesh vlog. ಇದು ಮಾದೇಶ್ವರನ ಬೆಟ್ಟಕ್ಕೆ ಹೋಗಿದ್ದು ಕಂಟಿನ್ಯೂಸ್ ವ್ಲಾಗ್ ಇದು.
ತಾವರೆ ಮುಗ್ಗಿನ ಮುದ್ದು ಮಗದ ಮಾದೇವ, ನೀವು ಬರುತ್ತಾವನೆ ಮುಗ್ಗು ಮುಖವ ತೋರಪ್ಪ, ತುಂಬಿ ಹಾರಿ ಬಂದು ನಿನ್ನಂದಕ್ಕೆ ಬಾರಪ್ಪ. ಮೂಡಣ ಬಾನಿಗೆ ನೇಸರು ಜಿಗಿದ, ಮುತ್ತು ರತ್ನದ ಬಾಗಿಲು ತೆರೆದ.
ತಾಳ್ಬೆಟ್ಟದಿಂದ ಮೇಲಕ್ಕೆ ಬೆಟ್ಟದ ಮೇಲೆ ಹೋಗ್ತಿದ್ದು. ಅವಾಗ ಇದು ವ್ಯೂಸ್ ಕಂಡಿತ್ತು. ನೈಟು ಲೆವೆನ್ ಓ ಕ್ಲಾಕ್ ಆಗಿತ್ತು ನಾವು ಹೋಗುವಾಗ ಬೆಟ್ಟದ ಮೇಲೆ. ಅವಾಗ ಈ ಥರ ಚೆನ್ನಾಗಿ ಕಾಣಿಸ್ತಿತ್ತು.
ಫೈನ್ ಬೆಟ್ಟ ತಲುಪಿದ್ವಿ. ನೆಕ್ಸ್ಟ್ ಬೆಟ್ಟದೊಳಗಡೆ ಹೋಗಿ ವಿಡಿಯೋ ಮಾಡ್ತೀವಿ.
ಬೆಟ್ಟದ ಮೇಲೆ ಹೋಗ್ತಿದ್ದಂಗೆ ನನ್ನ ಅಕ್ಕನ ಮಗಳು ಫುಲ್ ಜೋಶಲ್ಲಿ ಮಾದಪ್ಪನ ಉಗೆ ಮಾದಪ್ಪ ಅಂತ ಕೂಗ್ಕೊಂಡು ಬರ್ತಿದ್ಲು. ನಾವು ಹಾಗೆ ಉಗೆ ಉಗೆ ಅನ್ಕೊ ಬರ್ತಿದ್ವಿ. ನನ್ನ ತಂಗಿ ವೀಡಿಯೋ ಮಾಡ್ತಿದ್ಲು, ಕಂಟಿನ್ಯೂಸ್ ವೀಡಿಯೋ. ನಾವು ಬೆಟ್ಟದ ಮೇಲೆ ಬಂದ್ವಿ, ಬಟ್ ಆದರೆ ಪಾರ್ಕಿಂಗ್ ಮಾಡೋಕ್ಕೆ one hour one one and half ಅವರನ್ನು ಹುಡುಕಿದ್ವಿ, ಪಾರ್ಕಿಂಗ್ ಪ್ಲೇಸೇ ಸಿಕ್ಕಿಲ್ಲ. ಅದೇ ತುಂಬ ಲೇಟ್ ಆಗಿಬಿಡ್ತು. ಪಾರ್ಕಿಂಗ್ ಪ್ಲೇಸ್ ಎಷ್ಟು ಹುಡುಕಿದ್ದೀವಿ ಅಂದರೆ ಗೌರ್ಮೆಂಟ್ ಬಸ್ಸು ನಿಂತಿದ್ದಾವೆ, ಮತ್ತು ಜಾಗ ಸಿಕ್ಕಿದ್ದಲ್ಲಿ ನಿಲ್ಲಿಸ್ಕೊಬಿಟ್ಟಿದ್ದಾರೆ ಬೇರೆಯವರೆಲ್ಲ. ತುಂಬ ಜನ ಬಂದಿದ್ರಲ್ವ ಹಬ್ಬ ಇರೋದ್ರ ಕಾರಣ. ಹಾಗಾಗಿ ಇನ್ನು ಪಾರ್ಕಿಂಗ್ ಪ್ಲೇಸಲ್ಲಿ ಮಲಗಿದ್ದಾರೆ ತುಂಬ ಜನ. ಎಷ್ಟು ಜನ ಬಂದಿದ್ರು ಅಂದರೆ ಅಮ್ಮ ನೋಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಜನ. ಸಿಕ್ಕಿದ ಕಡೆ ಎಲ್ಲ ಮಲ್ಕೊಂಡಿದ್ದಾರೆ, ಸಿಕ್ಕಿದ ಕಡೆ ಪಾರ್ಕಿಂಗು. ಗೌರ್ಮೆಂಟ್ ಬಸ್ಗಳು ತುಂಬ ಹಾಕಿದ್ರು ಅಂದರೆ ಎಷ್ಟು ಹಾಕಿದ್ರು ಅಂದರೆ ಈ ಪ್ರೈವೇಟ್ ಗಾಡಿಗಳೆಲ್ಲ ನಿಲ್ಸತ್ತವೆಲ್ಲ ಗೌರ್ಮೆಂಟ್ ಗಾಡಿಗಳು ನಿಲ್ಲಿಸಿದ್ರು. ಆದರೆ ಬಟ್ ಅಲ್ಲಿ ಪ್ರೈವೇಟ್ ಗಾಡಿಗಳೆಲ್ಲ ನಿಲ್ಸಂಗೆ ಇರಲಿಲ್ಲ. ಪೊಲೀಸವರು ಮುಂದೆ ಹೋಗಿ ಆ ಕಡೆ ಹೋಗಿ ಈ ಕಡೆ ಹೋಗಿ ಅಲ್ಲಿ ನಿಲ್ಸಕ್ಕೆ ಹೋದ್ರೆ ಅಲ್ಲಿ ನಿಲ್ಲಿಸ್ಬೇಡಿ ಅಂತ ಎಷ್ಟು ಯಪ್ಪ one hour one and half hour ಅದೇ ರೋಡಲ್ಲಿ ಒಂದು ಮೂರು ಮೂರು ರೌಂಡ್ ಬಂದಿದ್ದೀವಿ. ನ ಒಂದೇ ರೋಡಲ್ಲಿ ಮೂರು ಮೂರು ಸಲ ತಿರ್ಗಾಡಿದ್ದೀವಿ ಅಷ್ಟೊಂದು. ಅವಾಗ ಹೆಂಗೋ ಮಾಡಿ ಇಳಿದು ಕೆಳಗಡೆ ಎಲ್ಲ ನೋಡಿ ಸಾಕಾಗಿ ಅವಾಗ ಇಳಿದ್ಬಿಟ್ಟು ಸಿ ಜಾಗ ಸಿಕ್ತು. ಅವಾಗ ಪಾರ್ಕಿಂಗ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಮಾಡಿ ಅದಾದಮೇಲೆ ಒಳಗಡೆ ದೇವಸ್ಥಾನದ ಹತ್ರ ಹೋಗಿ ಕ್ಯೂ ಹೆಂಗೈತೆ ದರ್ಶನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನೋಡ್ಕೊಬರೋದು ಅಂದ್ಬಿಟ್ಟು ಎಲ್ಲರೂ ಹೊರಟ್ವಿ. ದೇ ಒಳಗಡೆ ಗಾಡಿ ಪಾರ್ಕಿಂಗ್ ಹಾಕ್ಬಿಟ್ಟು ಹೊರಗಡೆ ಹಾಕಿದ್ದು. ಸ್ವಲ್ಪ ದೂರನೇ ಇತ್ತು ನಾವು ದೇವಸ್ಥಾನದಿಂದ ಪಾರ್ಕಿಂಗ್ ಪ್ಲೇಸು. ಹಾಗಾಗಿ ಎಲ್ಲ ರೆಸ್ಟ್ ಮಾಡಿಬಿಟ್ಟು ಊಟ ಮಾಡಿಕೊಂಡು ಒಳಗಡೆ ದರ್ಶನಕ್ಕೆ ಎಷ್ಟು ಜನ ನಿಂತಿದ್ದಾರೆ, ಕ್ಯೂ ಹೆಂಗೈತೆ, ಏನು ಎಷ್ಟು ಜನ ಇತ್ತು, ತುಂಬ ರಶ್ ಇದ್ದಾರೆ ಅಂತ ಅಂದ್ಬಿಟ್ಟು ನೋಡೋದ ಅಂತ ಹೋಯ್ತಿದ್ದೆ ಒಳಗಡೆ. ಹಾಗೆ ಅಷ್ಟು ಜನ ಇದ್ದರು, ಎಲ್ಲ ಎಲ್ಲಿ ಜಾಗ ಸಿಕ್ತು ಅಲ್ಲೇ ಮಲ್ಕೊಂಡಿದ್ರು. ತುಂಬ ಜನ ಬಂದಿದ್ದರು, ಫುಲ್ ರಶ್ ಅಂದರೆ ರಶ್ ಇತ್ತು. ಮಲ್ಗೋರು ಮಲಗಿದ್ರು, ಇನ್ನು ಒಬ್ಬೊಬ್ಬರು ಹಾಡು ಹೇಳ್ತಿದ್ರು, ಅಲ್ಲೇ ಕೂತ್ಕೊಂಡು ಮಾದಪ್ಪನ ಸಾಂಗ್ ಹಾಡ್ತಿದ್ರು.
ಕ್ಯೂ ನಿಲ್ಲೋರು ನಿಲ್ಲಿದ್ರು, ಅವಾಗೂ ಪೂಜೆ ಮಾಡೋರು ಪೂಜೆ ಮಾಡ್ಕೋತಾ ಇದ್ದರು, ಮಲಗಿದ್ರು. ಅದು ಹನ್ನೆರಡು ಗಂಟೆ ಆಗಿದ್ರು ಅಷ್ಟೊಂದು ರಶ್ ಇತ್ತು. ಅಲ್ಲೇ ಗುಂಪು ಮಾಡಿಕೊಂಡು ಸ ಹಾಡು ಹೇಳ್ತಿದ್ರು ಮಾದಪ್ಪಂದ. ದರ್ಶನಕ್ಕೆ ಮುಂದೆನೂ ನಿಂತಿದ್ರು ಮತ್ತು ಹಿಂದೆ ಆ ಕಡೆ ಹಿಂದೆನೂ ನಿಂತಿದ್ರು. ಆ ಥರ ಗರ್ಭಗುಡಿ ಮುಂದೆನೂ ಅಲ್ಲಿ ಪೂಜೆ ಮಾಡೋಕೆ ಅಷ್ಟೇನು ಸ್ವಲ್ಪನೂ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ನೈಟ್ ಹೊತ್ತೂ ತುಂಬ ಅಂದರೆ ತುಂಬ ರಶ್ ಇತ್ತು. ಎಲ್ಲ ಅಲ್ಲೇ ಮಲಗಿದ್ರು. ಕ್ಯೂವಲ್ಲಿ ನಿಂತಿರೋರು ನಿಂತಿದ್ರು, ಮತ್ತು ಕ್ಯೂನಲ್ಲಿ ನಿಲ್ಲಕ್ಕಾಗ್ದೇ ನಿದ್ದೆ ಬಂದು ಮಲಗೂ ಇದ್ದರು. ದೇವಸ್ಥಾನದ ಅಕ್ಕಪಕ್ಕ ಒಂದು ಸ್ವಲ್ಪನೂ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ರಶ್ ನೋಡಿದ್ದು. ಮತ್ತು ಇವ ನೈಟು ದೇವ್ರಿಗೆ ಚಿನ್ನದ ಕಿರೀಟ ಮತ್ತು ತ್ರಿಶೂಲ ಹಾಕಿ ಪೂಜೆ ಮಾಡ್ತಿದ್ರು. ಅದನ್ನು ನೋಡೋಕ್ಕಂತಾರೆಲ್ಲ ಮೈಕ್ ಹಾಕಿದ್ರು, ಹೊರ್ಗಡೆ ಕೇಳಿಸ್ತಿತ್ತು. ಅಷ್ಟೊಂದು ಜನ ಇದೆ ಫಸ್ಟ್ ಅಂತೆ ಅದು ಚಿನ್ನದ ಕಿರೀಟ ಮತ್ತು ತ್ರಿಶೂಲ ಹಾಕ್ತಿದ್ದು. ಅದ್ರ ಪೂಜೆ ಎಲ್ಲ ಮಾಡ್ತಿದ್ರು. ತುಂಬ ಜನ ಇದ್ದರು. ಕ್ಯೂವಲ್ಲಿ ನಿಂತಿರೋರು ನಿಂತಿದ್ರು, ಮಲಗಿದ್ರು. ಅದ್ರ ಕ್ಯೂವಲ್ಲಿ ನಿಲ್ಲಕ್ಕಾಗ್ದೇ ನಾವೆಲ್ಲನೂ ನೋಡ್ಕೊಂಡು, ಅಮ್ಮ ಇವತ್ತು ದರ್ಶನ ಆಗುತ್ತೆ ಬೆಳಗ್ಗೆ ಎದ್ದು ಅಂತ ಅಂತ ಅಂದ್ಬಿಟ್ಟು ನೋಡಿಕೊಂಡು ಸುತ್ತ ಹಾಗೆ ವೀಡಿಯೋ ಮಾಡಿಕೊಂಡು ಹೋಯ್ತಿದ್ವಿ. ಮಕ್ಳುಗಳೇ ಜಾಸ್ತಿ ಎಲ್ಲ ಇದ್ದಿತ್ತು, ಚಿಕ್ಕ ಚಿಕ್ಕವರು, ನಮ್ಮ ಅಕ್ಕನ ಮಕ್ಕಳು ಮತ್ತು ನನ್ನ ತಂಗಿ ಅವರೆಲ್ಲವ ನಿಂತ್ಕೊಳ್ಳೋಕ್ಕಾಗುತ್ತಾ ಕ್ಯೂವಲ್ಲಿ ಅಂತ ನೋಡೋದ. ಬೆಳಗ್ಗೆ ಗಂಟೆ ಬೇಗನೆ ಎದ್ದು ನಾವು ಉರುಳು ಸೇವೆ ಮಾಡಬೇಕಾಗಿತ್ತು. ಉರುಳು ಸೇವೆ ಎಲ್ಲ ಮಾಡಿ ಕ್ಯೂವಲ್ಲಿ ನಿಲ್ಲದ ಅಂತ ಪ್ಲ್ಯಾನ್ ಹಾಕ್ಕೊಂಡು ಹಾಗೆ ನೋಡ್ಕೊಂಡು ನೋಡ್ಕೊಂಡು ಓಡ್ತಿದ್ವಿ. ಕ್ಯೂವಲ್ಲಿ ನಿಂತಿರೋರು ನಿಂತಿರೋರು ಸ್ವಲ್ಪ ದಾರಿ ಗಂಟ ಬಂದು ನಿಲ್ಲಕ್ಕಾಗ್ದೇ ಕ್ಯೂವಿಂದ ಮೇಲ್ಗಡೆ ಹತ್ತಿ ಬರ್ತಿದ್ರು. ಆ ಥರ ಎಲ್ಲ ಮಾಡ್ತಿದ್ರು, ನಿಲ್ಲಕ್ಕಾಗ್ದೇ ಅಷ್ಟೊಂದು ಜನ, ಅಷ್ಟು ಕ್ಯೂ, ಎಷ್ಟೊತ್ತಿಂದ ನಿಂತಿದ್ರು ಏನೋ ಐದು ಅವರ್. ನಮಗೆ ಮ ಅರ್ಧ ದಾರಿಲಿ ಹೋಗ್ತಾ ಸಿಕ್ಕಿದ್ರು ಒಬ್ಬರು. ಟೀ ಬ್ರೇಕಿಗೆ ನಿಲ್ಲಿಸಿದಾಗ ಅವರು ಬೆಳಗ್ಗೆ ಹನ್ನೆರಡು ನಿಂತು ಬೆಳಗ್ಗೆ ಸಂಜೆ ಆರು ಗಂಟೆ ಕ್ಯೂವಿಂದ ಹೊರಗಡೆ ಬಂದಿದ್ರಂತೆ. ಅಷ್ಟೊಂದು ಕ್ಯೂ ಹೊತ್ತು ನಿಂತಿದ್ರಂತೆ. ಅಲ್ಲಿ ಕ್ಯೂವಲ್ಲಿ ಮಲ್ಗವ್ರೆ, ಕ್ಯೂ ಸಿಸ್ಟಮಲ್ಲಿರೋರೆಲ್ಲ ಪಕ್ಕದಲ್ಲಿ ಅಲ್ಲೇ ಮಲ್ಗವ್ರೆ, ನಿಂತು ನಿಂತಿರೋರು ನಿಂತವ್ರೆ. ಅಷ್ಟೊಂದು ರಶ್ ಇತ್ತು, ಎಷ್ಟು ರಶ್ ಇತ್ತು, ಹೆಂಗಪ್ಪ ದರ್ಶನಕ್ಕೆ ಹೋಗೋದು ಅಂತ ಅಂದ್ಕೊಂಡು ನೋಡಿಕೊಂಡು ವೀಡಿಯೋ ಹಾಗೆ ನಾನು ವೀಡಿಯೋ ಮಾಡಿಕೊಂಡು ಹೋಗ್ತಿದ್ದೆ. ಅಲ್ಲಿ ಅಲ್ಲಿ ಹತ್ತಿದ್ದಾರೆ ನೋಡಿ, ನಿಲ್ಲಕ್ಕೆ ಆಗ್ದೇ ಮೇಲ್ಗಡೆ ಹತ್ತಿ ಹತ್ತಿ ಬತ್ತಿದ್ದಾರೆ. ಅಷ್ಟೊಂದು ಅಲ್ಲಿಂದ ಬಂದವರು ಹೆಂಗೋ ಇಲ್ಲಿಂದ ಮುಂದೆ ನಿಲ್ಲಕ್ಕಾಗಿ ಹೋಗ್ದೇನೆ ಮಕ್ಕಳುಗಳು ಮತ್ತು ದೊಡ್ಡವರು ಎಲ್ಲ ನಿಲ್ಲಕ್ಕಾಗ್ದೇ ಬರ್ತಾಯಿದ್ದಾರೆ. ಇಷ್ಟೊಂದು ಕ್ಯೂ ನೋಡಿ ಅಲ್ಲಿ ಎಷ್ಟು ಜನ ನಿಂತಿದ್ದಾರೆ. ಅಮ್ಮ ದೇವ, ಏನು ಮಾಡೋದು ಬೆಳಗ್ಗೆಗೆ ಅಂತ ನಾವು ಅನ್ಕೋತಿದ್ದೆ. ಅಲ್ಲೇ ನೋಡ್ಬಿಟ್ಟು ಅಮ್ಮ ದೇವ ಹೆಂಗೆ ಹೋಗೋದು ಬೆಳಗ್ಗೆಗೆ ದರ್ಶನಕ್ಕೆ ಅಂತ. ಅಲ್ಲಿ ಸ್ಪೆಷಲಾಗಿ ಐನೂರು ರೂಪಾಯಿದು ಇತ್ತು, ಸಾವಿರ ಐನೂರು. ಬಟ್ ನಾವು ಹೋಗೋದ ಅಂತ ಅಂದ್ಕೊಂಡು ಬೆಳಗ್ಗೆಗೆ ಅದ ಇಲ್ಲಾಂದ್ರೆ ಇದು, ಇಲ್ಲ ಅಂದ್ರೆ ಇನ್ನು ಸ್ಪೆಷಲ್ ಎಂಟ್ರಿಗಾರೆ ಹೋಗೋದ ಅಂತ ಅಂದ್ಕೊಂಡು ಅನ್ ಪ್ಲ್ಯಾನ್ ಮಾಡ್ತಿದ್ವಿ. ಇಲ್ಲಿ ನೋಡಿ ಎಷ್ಟು ಜನ ಕ್ಯೂ ನಿಂತಿದ್ದಾರೆ, ತುಂಬ ತುಂಬ ಜನ ಕ್ಯೂ ನಿಂತಿದ್ದಾರೆ ಮಾತ್ರ. ಮುದುಕಿರು ವಯಸ್ಸಾದವರು, ಅಜ್ಜ ಅಜ್ಜಿದಿರು, ಮಕ್ಕಳುಗಳು ಎಲ್ಲ ಕ್ಯೂ. ಅಲ್ಲಿ ದೇವಸ್ಥಾನ ಅಲ್ಲಿ ಮಲ್ಗ ಸೀಟೆಲ್ಲ ಹಾಕಿ ಮಲ್ಗೋ ಪ್ಲೇಸ್ ಐತಲ್ಲ, ಅಲ್ಲಿಲ್ದೇ ದೇವಸ್ಥಾನ ಅಕ್ಕಪಕ್ಕ ಅಲ್ಲಿ ಒಂದು ಸ್ವಲ್ಪ ಸಿಕ್ಕಿದ್ರೆ ಸಾಕು ಜಾಗ, ಅಲ್ಲೇ ಮಲ್ಕೊಂಡ್ರೆ ಸಾಕು ಅನ್ನೋಂಗೆ ಅಷ್ಟೊಂದು ರಶ್ಶು ಇತ್ತು. ತೇರೆಲ್ಲ ಎಳೆದಿದ್ರು, ಆ ತೇರು ಸುತ್ತಮುತ್ತನೂ ಮಲಗಿದ್ರು. ನಾವೆಲ್ಲೆಲ್ಲ ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಅಲ್ಲಿ ಹೋಗೋಕ್ಕೆ ಜಾಗ ಇಲ್ಲ. ಇಲ್ಲಿ ಎಷ್ಟು ರಶ್ ಇತ್ತು ಗೊತ್ತಾ? ಅದ್ರಲ್ಲಿ ಬೇರೆ ಒಬ್ರಿಗೊಬ್ರು ನಾವು ಮಿಸ್ ಆಗಿಬಿಟ್ವಿದ್ವಿ. ಮಕ್ಕಳು ಇಲ್ಲಿ ನಾವೊಂದು ಎರಡು ಟೀಮ್ ಆಗಿಬಿಟ್ಟಿದ್ವು, ಅವ್ರು ಬಂದಿರಲಿಲ್ಲ, ಅದನ್ನು ನೋಡ್ಕೊಂಡು ನಿಂತಿದ್ರು. ಇಲ್ಲಿ ತೇರು ಒಳಗಡೆ ದೇವ್ರೇನು ಇರಲಿಲ್ಲ, ಎಲ್ಲ ತೇರು ಮುಗ್ದಿತ್ತಲ್ಲ, ಹಂಗಾಗಿ ನಿಂತಿದ್ದ. ಹಾಗೆ ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊಂಡು ಇಲ್ಲಿ ನೋಡಿ, ಅಲ್ಲಿ ತ್ರಿಶೂಲ ಮತ್ತು ಕಿರೀಟ ಹಾಕ್ತಿದ್ರು, ಪೂಜೆ ಹಾಕಿದ್ರು. ಅದು ಸಣ್ಣ ಟಿ ವಿ, ಅಷ್ಟೊಂದೇನು ದೊಡ್ಡದಿರಲಿಲ್ಲ. ಅಲ್ಲಿ ನೋಡೋರು ನೋಡ್ತಾ ನಿಂತಿದ್ರು. ಹಾಗೆ ನಾವು ಮುಂದೆ ಹೋದ್ವಿ, ನೋಡ್ಕೊಂಡು ನೋಡಿಕೊಂಡು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು ನೋಡಿಕೊಂಡು ಅಲ್ಲೇ ಮುಂದೆ ಸ್ವಲ್ಪ ಹೊತ್ತು ಗಂಟ ನಿಂತ್ಕೊಂಡು ನಾವು ಬಸಿ ವೀಡಿಯೋ ನೋಡಿದ್ವಿ. ಮತ್ತು ಅಲ್ಲಿ ಎಷ್ಟು ಜನ ಕಾಣೆಯಾಗಿದ್ದಾರೆ ಅಂದರೆ ಮೈಕ್ ಅನೌನ್ಸ್ಮೆಂಟ್ ಅವರೇ ಎನಿ ಟೈಮ್ ಅವರಿಲ್ಲ ಇವರಿಲ್ಲ ಇಲ್ಲಿ ಹೋಗ್ಬೇಕಂತೆ ಅಂತ ಎಷ್ಟೊತ್ತು ಗಂಟೆ ಇಲ್ಲಿ ಫ್ರಂಟಲ್ಲೂ ಕ್ಯೂ ನಿಂತು, ಇಷ್ಟುದ್ದ ಫ್ರಂಟಲ್ಲೂ ಕ್ಯೂ ನಿಂತಿದ್ರು. ಎಷ್ಟು ಜನ ಕ್ಯೂ ನಿಂತಿದ್ದಾರೆ ನೋಡಿ ಇಲ್ಲಿ. ಹಿಂದೆ ಅಷ್ಟು ಜನ ಅಲ್ದೇ ಫ್ರಂಟಲ್ಲೂ ಇಲ್ಲಿ ಸ್ಪೆಷಲ್ ಎಂಟ್ರಿ ಇರಬೇಕು ಮೋಸ್ಟ್ಲಿ ಇದು, ಅದು ಕ್ಯೂ ನಿಂತಿದ್ರು. ಅಲ್ಲಿ ನೋಡಿಕೊಂಡು ಸರಿ ಅಂತ ಅಂದ್ಬಿಟ್ಟು ಮಾದಪ್ಪನ ಕೈ ಮುಕ್ಕೊಂಡು ನಾವು ಬೆಳಿಗ್ಗೆ ಬರ್ತೀವಿ ಅಂತ ಹೇ ಅಂದ್ಕೊಂಡು ಹೊರಟ್ವಿ. ಲೈಟಿಂಗ್ಸ್ ಮಾತ್ರ ಸಖತ್ತಾಗಿ ಮಾಡಿದರು. ಮೈಸೂರಲ್ಲೇ ಯಾವ ಥರ ಲೈಟಿಂಗ್ಸ್ ಬಿಟ್ಟಿದ್ರು ಅದೇ ಥರ ಇಲ್ಲೂ ಸೂಪರಾಗಿ ಕಾಣಿಸ್ತಿತ್ತು ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು. ಫ ಮೊದಲನೇ ಬಾರಿ ನಾವು ನೈಟ್ ಹೊತ್ತು, ಅದರಲ್ಲಿ ಶಿವರಾತ್ರಿ ದಿನ ಹೋಗಿದ್ದು. ನಮ್ಮ ಫ್ಯಾಮಿಲಿಲಿ ಯಾರೂ ಹೋಗಿರಲಿಲ್ಲ, ನಮ್ಮ ದೊಡ್ಡಪ್ಪ ಇದ್ದಾಗ ಹೋಗ್ತಿದ್ರಂತೆ, ಬಟ್ ಅವ್ರು ಬಿಟ್ಟರೆ ನಾವು ನಾವೇ ಹೋಗಿದ್ದು ನೈಟು ಶಿವರಾತ್ರಿಲಿ. ನಮಗಂತೂ ತುಂಬ ಖುಷಿಯಾಯಿತು. ಇದು ದೇವ್ರಿಗೆ ಅಭಿಷೇಕಕ್ಕೆ ಹೋಗೋದು ನೀರು ಕೊಳ. ಇದರಲ್ಲಿ ಎಲ್ಲ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು, ಯಾರನ್ನು ಅಲ್ಲಿ ಹೋಗೋಕೆ ಬಿಡ್ತಿರಲಿಲ್ಲ. ಮತ್ತು ಗ್ರೀನರಿ ಮರಕ್ಕೆಲ್ಲ ಲೈಟಿಂಗ್ಸ್ ಬಿಟ್ಟಿದ್ರು, ಸೂಪರಾಗಿ ಕಾಣಿಸ್ತಿತ್ತು. ಇದು ನೆಕ್ಸ್ಟ್ ಡೇ ಮಲಗಿದ್ದು, ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗೋದ ಅಂತ ಹೋಗ್ತಿದ್ವು. ನನ್ನ ತಂಗಿ ಗಂಡನೂ ಬಂದಿದ್ದರು, ಅವರು ಇಲ್ಲೇ ಚಾಮರಾಜನಗರ ಪಕ್ಕ. ಅವರು ಬಂದು ಮೇ ಫೋನ್ ಮಾಡಿದರು ಬಂದಿದ್ದೀನಿ ಅಂತ. ಅವಾಗ ಅವರು ಅಷ್ಟೊತ್ತು ಗಂಟ ಹುಡುಕಿ ನಮ್ಮ ಹತ್ರ ಬಂದಿದ್ದರು. ಅವರು ನೈಟೇ ಬಂದಿದ್ರಂತೆ. ಅವರೆಲ್ಲ ದರ್ಶನ ಮುಗಿಸ್ಕೊಂಡು ನಮ್ಮನ್ನ ಮಾತಾಡ್ಸ್ಕೋಗಕ್ಕೆ ಬಂದಿದ್ದರು. ನಾವು ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆ ಸಾಮಾನೆಲ್ಲ ತಗೊಂಡು ಪೂಜೆ ಮಾಡ್ಸೋದ ಅಂತ ಹೋಗ್ತಿದ್ವಿ. ಹಾಗೆ ಇಲ್ಲೆಲ್ಲ ದೇವರು ಒಯ್ತಿದ್ರು. ನಾವೆಲ್ಲ ರೆಡಿಯಾಗಿ ಮಕ್ಳುಗಳೆಲ್ಲ ಸ್ನಾನ ಮಾಡೋಕ್ಕೂ ಅಷ್ಟೊಂದು ರಶ್ಶು, ಎಷ್ಟೊತ್ತು ಗಂಟ ಆಗಿದೆ ಟೈಮು ಗೊತ್ತಾ. ನಾವು ಉರುಳು ಸೇವೆ ಮಾಡಿ ನಾವು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಪೂಜೆ ಮಾಡ್ಸೋದ ಅಂದ್ಬಿಟ್ಟು ಪೂಜೆ ಸಾಮಾನು ತಗೊಂಡು ಹೋಗ್ತಿದ್ವಿ. ಹಾಗೆ ಅಲ್ಲಿ ಬೆಳ್ಳಿ ತೇರು ಎಳಿಸ್ತಾ ಇದ್ದರು. ನಾವು ಹೋಗೋಷ್ಟೊತ್ತಿಗೆ ಮುಂದಕ್ಕೆ ಮೂವ್ ಆಗಿಬಿಡ್ತು. ಹಾಗಾಗಿ ಏನು ಮಾಡೋದು ಅಂದ್ಬಿಟ್ಟು ಅಲ್ಲಿಂದನೇ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಒಳಗಡೆ ಹೋಗೋಕ್ಕಾಗಲಿಲ್ಲ, ಮಕ್ಕಳೆಲ್ಲ ಇದ್ರಲ್ಲ, ಆಗಾಗ ಅಷ್ಟೊತ್ತು ನಿಲ್ಲಿ ನಿಂತ್ಕೊಂಡು ಪೂಜೆ ಮಾಡ್ಸೋಕ್ಕಾಗಲ್ಲ. ಸ್ಪೆಷಲ್ ಎಂಟ್ರಿ ನಾವು ಹೋಗ್ಬೋದು, ಎಲ್ಲ ಬರೋಕ್ಕಾಗಲ್ಲ ಅಲ್ವಾ? ಹಂಗಾಗಿ ಬೇಡ, ಸರಿ ನೆಕ್ಸ್ಟ್ ಟೈಮ್ ಹೋಗೋದು ಅಂದ್ಬಿಟ್ಟು ಒಳಗಡೆ ದರ್ಶನ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲೇ ಈಚೆಲೇ ಪೂಜೆ ಮಾಡಿಕೊಂಡು, ಮತ್ತು ನಮ್ಮಮ್ಮ ಬೆಳ್ಳಿ ತೇರಿಗೆ ಕಾಯಿನ್ ಹಾಕಿ ಅಂತ ಕೊಟ್ಟಿತ್ತು. ಅದರಲ್ಲಿ ನಮ್ಮ ಅಣ್ಣ, ನಾನು ಮತ್ತು ನಮ್ಮ ಹಸ್ಬೆಂಡು ಬೆಳ್ಳಿ ತೇರು ಹತ್ರ ಹೋಗಿ ಕೈ ಮುಕ್ಕೊಂಡು ಸಣ್ಣ ಮಾಡ್ಕೊಂಡು, ಮತ್ತೆ ಯಾರೋ ಎಳಿಸ್ತಿದ್ರು ಬೆಳ್ಳಿ ತೇರು, ಅದನ್ನು ಸಣ್ಣ ಮಾಡ್ಕೊಂಡು ಅಲ್ಲಿ ಕಾಯಿನ್ ಹಾಕ್ಬಿಟ್ಟು ಕೈ ಮುಕ್ಕೊಂಡು ಅದ್ರ ಹಿಂದೆ ಒಂದು ಸ್ವಲ್ಪ ದೂರ ಹೋಗ್ತಿದ್ವಿ. ಆವಾಗ ನಮ್ಮ ಭಾವ ಮತ್ತು ನಮ್ಮ ಅಕ್ಕವರೆಲ್ಲ ಬನ್ನಿ ಪ್ರಸಾದ ತಗೊಂಡು ಬರೋದ ಅಂತ ಅಂದ್ಬಿಟ್ಟು ಅವ್ರು ಕರೆದ್ರು. ಆವಾಗ ಅರ್ಧ ದಾರಿಗೆ ಹೋಗ್ತಿದ್ದವರು ಪ್ರಸಾದ ತಗೊಳ್ಳೋದ ಅಂತ ಅಂದ್ಬಿಟ್ಟು ಹಾಗೆ ಅವ್ರು ರಿಟರ್ನ್ ಬಂದ್ವಿ ನಾವು ಹಿಂದೆ.
ಅವ್ರು ಪ್ರಸಾದ ತಗರ ತರದ ಅಂತ ಹೋಗ್ತಾಯಿದ್ರು. ಅವಾಗ ನಾವು ಸರಿ ಅಂದ್ಬಿಟ್ಟು ನಾವು ತಗೊಳ್ಳೋದು ಅಂದ್ಬಿಟ್ಟು ಹೋಗ್ತಾಯಿದ್ದೆ. ನಾವು ಹಿಂದೆ ಹೋಗ್ತಿದ್ವಲ್ಲ ಬೆಳ್ಳಿತೀರ, ಆವಾಗಲೇ ಒಂದು ಒಂದು ರೌಂಡ್ ಬಂದುಬಿಟ್ಟಿತ್ತು. ನಾವು ಆ ಕಡೆಯಿಂದ ಪ್ರಸಾದ ತರಕ್ಕೆ ಹೋಗೋ ಅಷ್ಟೊತ್ತಿಗೆ ಅದು ನೋಡ್ಕೊಂಡು ಕೈ ಮುಕ್ಕೊಂಡು ಮತ್ತೆ ಪ್ರಸಾದ ತರಕ್ಕಂತ ಹೋದೆ. ಫುಲ್ ರಶ್ ಅಂದರೆ ರಶ್, ಹೆಂಗೋ ಮಾಡ್ಕೊಂಡು ಪ್ರಸಾದ ತಗೊಂಡು ನೆಕ್ಸ್ಟು ಮಠಕ್ಕೆ ಹೋಗೋದಾ, ಸಿದ್ ಮಾದೇಶ್ವರನ ಮಠ ಐತಂತಲ್ಲ ಅಲ್ಲಿ ಹೋಗೋದು ಅಂದ್ಬಿಟ್ಟು ಹೋಗ್ತಾಯಿದ್ದೆ. ನಾನು ಹೋಗಿರಲಿಲ್ಲ, ಫಸ್ಟ್ ಟೈಮ್ ನಾನು ಹೋಗಿದ್ದು, ನಂಗೆ ಗೊತ್ತೇ ಇರಲಿಲ್ಲ. ಆವಾಗ ನಮ್ಮ ಅಕ್ಕ ಭಾವರೆಲ್ಲ ಅಲ್ಲಿಗೆ ಹೋಗೋದಾ ಅಂತ ಅಂದ್ಬಿಟ್ಟು ಎಲ್ಲರೂ ಪ್ಲ್ಯಾನ್ ಹಾಕಿ ಹೋದ್ವಿ. ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಕೈ ಮುಗ್ಕೊಂಡು ಊಟ ಕೊಡ್ತಿದ್ರು. ಬೆಳಗ್ಗೆಗೆ ಬ್ರೇಕ್ಫಾಸ್ಟು ರಾಗಿ ಗಂಜಿ ಮತ್ತು ಮೊಸರನ್ನ ಕೊಡ್ತಿದ್ರು. ನಾವು ಹೋಗೋಷ್ಟೊತ್ತಿಗೆ ಮೊಸರನ್ನ ಎಲ್ಲ ಖಾಲಿಯಾಗಿತ್ತು. ರಾಗಿ ಗಂಜಿ ಕೊಟ್ಟಿದ್ದು, ಅದು ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು, ಟೇಸ್ಟಿ. ಈರುಳ್ಳಿ ಬೆಳ್ಳಿ ಎಲ್ಲನೂ ಆಡಿಸಿ ಹಾಕಿದ್ರು ಒಳಗಡೆ, ಅದೊಂಥರ ಟೇಸ್ಟ್ ಇತ್ತು, ಚೆನ್ನಾಗಿತ್ತು. ಅದನ್ನು ತಿನ್ಕೊಂಡು ನೆಕ್ಸ್ಟು ಗಾಡಿ ಹತ್ತಿ ಹೊರಟ್ವಿ ಅಲ್ಲಿಂದ. ಅಲ್ಲೆಲ್ಲೂ ಅಲ್ಲಿ ಪ್ರಸಾದ ಕೊಡ್ತಿದ್ರು, ಹಾಗೆ ತಿನ್ಕೊಂಡು ಹೊರಟ್ವಿ. ಇನ್ನೆಲ್ಲೂ ಸ್ಟಾಪ್ ಕೊಡಲಿಲ್ಲ. ಹೊರಡೋ ಹೊರಟ್ವಿ. ಎಲ್ಲ ಫುಲ್ ನಿದ್ದೆಗೆ ಹೋಗ್ಬಿಟ್ರು. ಫುಲ್ ಎಲ್ಲ ನಿದ್ದೆ ಅಂದರೆ ನಿದ್ದೆ, ಎಲ್ಲ ಟಯರ್ಡ್ ಆಗಿಬಿಟ್ಟಿದ್ರಲ್ಲ. ಹಾಗಾಗಿ ನಮ್ಮ ಭಾವ ಅವಾಗ ಈ ಕಡೆಯಿಂದ ಹೋಗ್ಬೇಕಾದ್ರೆ ಟೀಗೆ ನಿಲ್ಸಿದ್ದು, ಅಲ್ಲೇ ನಿಲ್ಲಿಸಿದ್ರು. ಟೇಸ್ಟಿಯಾಗಿತ್ತು, ತುಂಬ ಸಖತ್ತಾಗಿ ಟೀ ಮಾಡ್ತಿದ್ರು. ಅವಾಗ ಅಲ್ಲಿ ಟೀ ಕುಡಿಯೋರು ಟೀ ಕುಡಿದ್ರು, ಸ್ಪ್ರೈಟು, ಐಸ್ ಕ್ರೀಮು ಎಲ್ಲ ತಿನ್ಕೊಂಡು ರೆಸ್ಟ್ ಮಾಡಿಕೊಂಡು ನಿಧಾನಕ್ಕೆ ಅಲ್ಲಿ ಡೈರೆಕ್ಟಾಗಿ ತಲಕಾಡಿಗೆ ಹೊರಟ್ವಿ. ತಲಕಾಡಲ್ಲಿ ಫುಲ್ ಎಂಜಾಯ್ ಮಾಡಿಕೊಂಡು ಆಟ ಆಡಿಕೊಂಡು, ಜಾಸ್ತಿ ಏನು ಒಳಗೆ ಹೋಗಲಿಲ್ಲ, ಇಲ್ಲೇ ತುದಿಲೇ ನಿಂತ್ಕೊಂಡು ಆಟ ಆಡಿಕೊಂಡು. ಮತ್ತು ಅಲ್ಲಿ ಚುರುಮುರಿ ಫೇಮಸ್ಸು. ನಾನು ಫಸ್ಟೆಲ್ಲ ನಾನು ಮತ್ತು ನಮ್ಮ ಯಜಮಾನ್ರು ಹೋಗ್ತಿದ್ವಿ. ಆವಾಗ ನಂಗೆ ಫೇವ್ರೇಟ್ ಅಲ್ಲಿ ಚುರುಮುರಿ ಚೆನ್ನಾಗಿ ಮಾಡ್ತಾರೆ. ಚುರುಮುರಿ ಎಲ್ಲ ತಿನ್ಕೊಂಡು ಮತ್ತು ನಮ್ಮ ಹಳೆ ಮೆಮೊರೀಸ್ ಎಲ್ಲ ನೆನೆಸ್ಕೊಂಡು ಮಾತಾಡಿಕೊಂಡು, ಸೋಡಾ ಕುಡಿಯೋರೆಲ್ಲ ಸೋಡಾ ಕುಡಿತಿದ್ರು. ನಾವು ಚುರುಮುರಿ ತಿನ್ಕೊಂಡು, ಜಾಸ್ತಿ ಚುರುಮುರಿಗಿಂತ ಸೋಡಾನೇ ಎಲ್ಲ ಕುಡಿದ್ರು. ನಮ್ಮ ಅಕ್ಕನ ಮಗ ಶರ್ಟ್ ಎಲ್ಲ ಬಿಚ್ಚಿ ಹಾಕ್ಬಿಟ್ಟಿದ್ದ. ಹಾಗಾಗಿ ಗಾಡಿಗೆ ಹೋದಾಗ ಕೊಡ್ತೀನಿ ಅಂದ್ಬಿಟ್ಟು ಹಾಗೇ ನಿಲ್ಲಿಸಿದ್ರು. ಹಾಗೆ ವಿಡಿಯೋ ಮಾಡಿಕೊಂಡು ಅವರು ಚುರುಮುರಿ ತಿನ್ನೋಕ್ಕೆ ಅಂತ ಹೋಗ್ತಾಯಿದ್ರು. ಅವರು ಚುರುಮುರಿ ತಿನ್ಕೊಂಡು ಅದೆಲ್ಲ ವೆದರ್ ಚೆನ್ನಾಗಿ, ಅಂಗಡಿ ಎಲ್ಲ ಇವಾಗ ಫೆಸಿಲಿಟಿ ಚೆನ್ನಾಗಿದೆ, ಎಲ್ಲ ಕಡೆಯೂ ಊಟ ಊಟ ಚೆನ್ನಾಗಿದೆ ಬಾಳೆದೆಲೆ ಊಟ ಎಲ್ಲ ಕೊಡ್ತಿದ್ರು. ನನ್ನ ತಂಗಿನೂ ಸೋಡಾ ಕುಡಿತೀನಿ, ಲಾಸ್ಟ್ ಮೂಮೆಂಟಲ್ಲಿ ನಾನು ಕುಡಿ ನಾನು ಕುಡಿತೀನಿ ಅಂತ ಹೋಗಿದ್ಲು. ಹಾಗೆ ವೀಡಿಯೋ ಮಾಡಿಕೊಂಡು ಇವನು ಶರ್ಟು ಇರಲಿಲ್ಲ ಅಂದ್ಬಿಟ್ಟು ನಮ್ಮ ಅಣ್ಣ ತಮ್ಮಂದಿರು ಅಣ್ಣ ಅವರೆಲ್ಲ ರೇಗಿಸ್ತಾ ಇದ್ರು. ಆವಾಗ ಟವಲ್ ಸುತ್ಕೊಂಡು ಅದೆಲ್ಲ ಹೇಳ್ದೆ, ಅವನು ಅಳಿಸಿ ಫುಲ್ ರೇಗ್ಸ್ ರೇಗ್ಸ್ ಹಾಕ್ಬಿಟ್ರು. ಆಮೇಲಿಂದ ಹೊರಟು ಅಲ್ಲಿಂದ ನೆಕ್ಸ್ಟ್ ನಾಲ್ಕು ಗಂಟೆ ಆಗಿತ್ತು, ನಾವು ನಂಜನಗೂಡಿಗೆ ಬಂದ್ವಿ. ನಾಲ್ಕು ಸಂಜೆ ನಾಲ್ಕು ಗಂಟೆ ಆಗಿತ್ತು ಅವಾಗ ಓಪನಿಂಗು ನಂಜನಗೂಡು ದೇವಸ್ಥಾನ. ಅಲ್ಲಿಂದ ಗಾಡಿಯಲ್ಲಿ ಹಾಕ್ಬಿಟ್ಟು ಪಾರ್ಕಿಂಗ್ ಹಾಕ್ಬಿಟ್ಟು ನಂಜನಗೂಡು ದೇವಸ್ಥಾನ ಹೋಗ್ತಾಯಿದ್ವಿ. ಹಾಗೆ ಅಲ್ಲಿ ಪೂಜೆ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಪೂಜೆ ಸಾಮಾನು ತಗೊಳ್ಳೋದ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಅಂಗಡಿಗೆ ಹೋದ್ವಿ. ಪೂಜೆ ಸಾಮಾನು ತಗೊಂಡು ಎಲ್ಲ ಒಂದೊಂದು ಪೂಜೆ ಸಾಮಾನು ತಗೊಂಡು ನನ್ನ ತಂಗಿ, ನಮ್ಮ ಅಕ್ಕ, ಭಾವ ಮತ್ತು ನಾವು, ನಮ್ಮ ಅಣ್ಣ ಎಲ್ಲ ಪೂಜೆ ಸಾಮಾನು ತಗೊಂಡು ದೇವಸ್ಥಾನದ ಹತ್ರ ಬಂದ್ವಿ. ಒಳಗಡೆ ಹೋದ್ವಿ. ನ ಏನು ರಶ್ ಏನು ಇರಲಿಲ್ಲ, ಫ್ರೀ ಇತ್ತು, ಆರಾಮಾಗಿ ದರ್ಶನ ಆಯಿತು. ನೋಡೋಕೆ ತುಂಬ ಖುಷಿ ಆಯಿತು. ಹೋಗಿದ್ದು ಇಲ್ಲೇ ಕಾಯಿ ಹೊಡ್ಕೊಂಡು ದರ್ಶನ ಮಾಡಿಕೊಂಡು ಎಲ್ಲ ದೇವಸ್ಥಾನಕ್ಕೂ ಹೋಗಿ ಕೈ ಮುಕ್ಕೊಂಡು ಮಂಗಳಾರತಿ ತಗೊಂಡು ಬಂದ್ವಿ. ಹೊರ್ಗಡೆ ಬಂದು ಹಾಗೆ ದೇವಸ್ಥಾನ ಎಲ್ಲ ಒಂದು ವೀಡಿಯೋ ಮಾಡಿಕೊಂಡು ಒಳಗಡೆ ಏನೋ ಫೋನ್ ಅಲೋ ಇಲ್ವಲ್ಲ, ವೀಡಿಯೋ ಮಾಡೋಗಿಲ್ವಲ್ಲ, ಹಾಗಾಗಿ ಒಳಗಡೆ ಏನು ವೀಡಿಯೋ ಮಾಡಲಿಲ್ಲ. ಹೊರಗಡೆ ಅಷ್ಟೇ ವೀಡಿಯೋ ಮಾಡಿಕೊಂಡು ಬಂದು ಹೊರ್ಗಡೆ ಕಾಯಿ ಪ್ರಸಾದ ತಿಂತ ಕೂತಿದ್ವಿ ನಾವು. ಕಾಯಿ ಚಚ್ಕೊಂಡು ತಿಂದ್ಕೊಂಡು ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ಮಾತಾಡ್ಕೊಂಡು ಹಾಗೆ ಎದ್ದು ಬಂದ್ವಿ. ಪ್ರಸಾದ ತಗೋಬೇಕಾಗಿತ್ತು. ಮಾದೇಶ್ವರನ ಬೆಟ್ಟದಲ್ಲಿ ಏನು ಸ್ವೀಟ್ ಏನು ತಗೊಂಡಿರಲಿಲ್ಲ. ಆಗ ನಂಜನಗೂಡಲ್ಲಿ ತೊಗೊಳ್ಳೋದ ಅಂತ ಅಂದ್ಬಿಟ್ಟು ಎಲ್ಲ ಹೋದರು. ಬಟ್ ನಾವು ನಂಜನಗೂಡಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಐತೆ ಅಂತ ಕೇಳಿದ್ದೆ, ಅಲ್ಲಿ ಹೋಗಬೇಕು ಅಂತ ಅಂದ್ಬಿಟ್ಟು ಗೂಗಲ್ ಮ್ಯಾಪ್ ಹಾಕ್ಕೊಂಡು ನಾನು, ನನ್ನ ತಂಗಿ, ನಮ್ಮ ಹಸ್ಬೆಂಡ್ ಎಲ್ಲ ಹೊರಟ್ವಿ. ಗೂಗಲ್ ಮ್ಯಾಪ್ ಹಾಕೊಂಡೆ ಹೊರಟ್ವಿ ಹುಡುಕೊಂಡು. ನಾನು ಅಲ್ಲೇ ಹೇಳ್ಬಿಟ್ಟಿದ್ದೆ ತಲಕಡೆಯಲ್ಲಿ ನಾನು ಅಲ್ಲಿಗೆ ಹೋಗ್ಬೇಕಂತ. ಇವತ್ತು ಗುರುವಾರ ಆಗಿತ್ತು, ಹಾಗಾಗಿ ಅಲ್ಲಿಗೆ ಹೋಗಬೇಕು ಅಂತ ನನಗಂತೂ ತುಂಬ ಖುಷಿ ಆಯಿತು. ಗೂಗಲ್ ಮ್ಯಾಪ್ ಹಾಕೊಂಡು ದೇವಸ್ಥಾನದಿಂದ ಅಲ್ಲಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹಂಡ್ರೆಡ್ ಮೀಟ್ರ್ ಅಷ್ಟೇ, ಜಾಸ್ತಿ ಏನು ದೂರ ಇರಲಿಲ್ಲ. ನಡ್ಕೊಂಡೆ ಗೂಗಲ್ ಮ್ಯಾಪ್ ಹಾಕೊಂಡು ಹೋಗಿ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಮಾಡಿ ನನಗಂತೂ ತುಂಬ ಖುಷಿ ಆಯಿತು. ಒಂದು ಒಂದು ಐದು ನಿಮಿಷ ಅಲ್ಲೇ ಕೂತಿದ್ದು ಆಗ ಹೊರಟು ಬಂದ್ವಿ. ಮನೆಗೆ ಬಂದು ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ, ಅಲ್ಲೇ ವಿಡಿಯೋ ಎಂಡ್ ಮಾಡಿದೆ. ಫುಲ್ ಟಯರ್ಡ್ ಆಗಿದೆ, ಹಾಗಾಗಿ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.